So welcome back ಸ್ನೇಹಿತರೆ, ಇದೊಂದು ಬ್ಯಾಡ್ ಅಪ್ಡೇಟ್ ಅಂತಲೇ ಹೇಳ್ಬೋದು. RBI Paytm application ಮೇಲೆ ಒಂದು ಬ್ಯಾನ್ ಹಾಕಿದೆ ಸ್ನೇಹಿತರೆ. RBI Paytm ಅಪ್ಲಿಕೇಶನ್ನ ಬ್ಯಾನ್ ಮಾಡಿದೆ ಅಂತ ಹೇಳ್ಬೋದು. ಮುಂದೆ Paytm ಅಪ್ಲಿಕೇಶನಲ್ಲಿ ಯಾವುದಾದ್ರು ಟ್ರಾನ್ಸಾಕ್ಷನ್ ಮಾಡ್ಬೋದು, ಯಾವುದಾದ್ರು ಮಾಡ್ಬೋದು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ನೋಡ್ಬೋದು ಸ್ನೇಹಿತರೆ, action against Payment Bank Limited under section 35A of the Banking Regulation Act 1949. Section 35A ಅಡಿಯಲ್ಲಿ ಒಂದು ಕ್ರಮನ ತಗೊಂಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಸ್ನೇಹಿತರೆ ನೋಡ್ಬೋದು ಪ್ರೆಸ್ ರಿಲೀಸು ಇಲ್ಲಿ ಡೇಟ್ ಕೂಡ ಮೆನ್ಷನ್ ಮಾಡಿದೆ ಕ್ಲಿಯರಾಗಿ. ಜನವರಿ 31, 2024ರಂದು Paytm ಮೇಲೆ ಒಂದು ಆ್ಯಕ್ಷನ್ನ ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಅಗೇನೆಸ್ಟ್ ಸೆಕ್ಷನ್ 35A ಅಡಿಯಲ್ಲಿ ಒಂದು ಆ್ಯಕ್ಷನ್ನ ತೊಗೊಂಡಿದ್ದಾರೆ. ಈಗ ನೋಡೋದು ಸ್ನೇಹಿತರೆ, ನಮಗೆ ಇದಕ್ಕೂ ಮುಂಚೆ ಒಂದು Paytm ಮೇಲೆ ನಮಗೆ ಬ್ಯಾನ್ ಹಾಕಿತ್ತು ಮಾರ್ಚ್ 11, 2022ರಲ್ಲಿ. ಯಾವ ಉದ್ದೇಶಕ್ಕಂದರೆ, ಇಲ್ಲಿ ಹೊಸದಾಗಿ Paytm ಅಪ್ಲಿಕೇಶನ್ನ ಯಾರು ಸೈನಪ್ ಮಾಡ್ತಾರೋ ಅವರಿಗೆ Paytm ಬ್ಯಾಂಕ್ ಅಕೌಂಟ್ನ ಅಂದರೆ ಕ್ರಿಯೇಟ್ ಮಾಡ್ಕೊಳಕ್ಕಾಗಲ್ಲ, ಅಂದರೆ ಓಪನ್ ಮಾಡ್ಕೊಳ್ಬಾರ್ದು ಅಂತ ಇಮಿಡಿಯೇಟ್ಲಿ ಸ್ಟಾಪ್ ಮಾಡೋಕ್ಕೆ ಹೇಳಿದರು. ಅಂದರೆ ನೀವು ಆನ್ಬೋರ್ಡಿಂಗ್ ಸ್ಟಾಪ್ ಮಾಡೋಕ್ಕೆ ಹೇಳಿದರು. ಆ ಉದ್ದೇಶಕ್ಕಾಗಿ ಒಂದು ಬ್ಯಾನ್ ಹಾಕಿತ್ತು. ಅದಾದಮೇಲೆ ಇವರು Paytm ಅವರು RBI ರೂಲ್ಸ್ನ ಫಾಲೋಅಪ್ ಮಾಡಿಲ್ಲ. ಹಾಗಾಗಿ ತಿರ್ಗಾ RBI ಅವರು ಸೆಕ್ಷನ್ 35A ಅಡಿಯಲ್ಲಿ ಮತ್ತೆ ಕ್ರಮನ ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಮಗೆ ಇಲ್ಲಿ ಪಾಯಿಂಟ್ಸ್ ನಂಬರ್ 1, 2, 3, 4ರಲ್ಲಿ ಕೆಲವೊಂದು ಪಾಯಿಂಟ್ಸ್ ಕೊಟ್ಟಿದ್ದಾನೆ. ಈ ಪಾಯಿಂಟ್ಸ್ನ ನಾವು ಯೂಸ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. No further deposition or credit transaction or top up shall be allowed any time any customer account, prepaid instruction wallets ಮತ್ತು FASTag, NCMC cards etcetera after February 29, 2024, other than any interest, cash back or refund which may be credit any time. Clear ಆಗಿ ಕೊಟ್ಟಿದ್ದನ್ನು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನಾವು ಯಾವುದೇ ಡಿಪೋಸಿಷನ್ ಮಾಡೋಕ್ಕಾಗಲ್ಲ, ಯಾವುದೇ ಕ್ರೆಡಿಟ್ ಟ್ರಾನ್ಸಾಕ್ಷನ್ ಮಾಡೋಕ್ಕಾಗಲ್ಲ ಮತ್ತು ಟಾಪ್ ಅಪ್ಸ್ ಮಾಡೋಕ್ಕಾಗಲ್ಲ, ಇಲ್ಲಿ ಫಾಸ್ಟಾಗಿ ರೀಚಾರ್ಜ್ ಮಾಡೋಕ್ಕಾಗಲ್ಲ ಮತ್ತು ವ್ಯಾಲೆಟ್ನ ಯೂಸ್ ಮಾಡೋಕ್ಕಾಗಲ್ಲ. ಇದು ಎಲ್ಲಿವರೆಗೂ ಅಂದರೆ ಫೆಬ್ರವರಿ 29 ಅಲ್ಲಿವರೆಗೂ ಟೈಮ್ ಇರುತ್ತೆ. ಅಲ್ಲಿರುವಂಥ ಬ್ಯಾಲೆನ್ಸ್ನ ನೀವು ಯುಟಿಲೈಸ್ ಮಾಡ್ಕೋಬೋದು ಅಥವಾ ಏನಾದರೂ ಮಾಡ್ಕೊಳ್ಳಿ, ಅದು ಅಲ್ಲಿಗೆ ಮತ್ತು ವ್ಯಾಲೆಟಲ್ಲಿ ನೀವು ಅಮೌಂಟ್ನ ಆ್ಯಡ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ನೋಡ್ಬೋದು ಸ್ನೇಹಿತರೆ, ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಇಲ್ಲಿ ನೋಡೋದು, withdrawal or utilization of balance by its customer from their account, include saving account ಆಗಿರ್ಬೋದು ಮತ್ತು ಕರೆಂಟ್ ಅಕೌಂಟ್ ಆಗಿರ್ಬೋದು, ಪ್ರೀಪೇಯ್ಡ್ ಇನ್ಸ್ಟ್ರೂಮೆಂಟ್ಸ್ ಆಗಿರ್ಬೋದು ಮತ್ತು ಫಾಸ್ಟ್ಯಾಗ್ ರೀಚಾರ್ಜ್ ಆಗಿರ್ಬೋದು, ಫಾಸ್ಟ್ಯಾಗ್ ಆಗಿರ್ಬೋದು, ನ್ಯಾಷನಲ್ ಕಮ್ಯುನಿಕೇಷನ್ ಮೊಬಿಲಿಟಿ ಕಾರ್ಡ್ ಆಗಿರ್ಬೋದು ಎಕ್ಸೆಟ್ರಾ. ಇಲ್ಲಿ ಎನಿ ಟೈಮ್ ಯಾವಾಗಾದರೂ ನೀವು ಯೂಸ್ ಮಾಡ್ಕೊಳ್ಳಿ. ಇರುವಂಥ ಬ್ಯಾಲೆನ್ಸ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನೀವು ಯೂಸ್ ಮಾಡ್ಕೋಬೋದು. ಅದಾದಮೇಲೆ ನಿಮಗೆ ಈ ಮತ್ತೆ ತಿರ್ಗಾ ನಾನು ಬ್ಯಾಲೆನ್ಸ್ನ ಆ್ಯಡ್ ಮಾಡಿ ಯೂಸ್ ಮಾಡ್ತೇನೆ ಅಂದರೆ ಆಗಲ್ಲ ಸ್ನೇಹಿತರೆ, ಅದನ್ನೇ ಕ್ಲಿಯರಾಗಿ ಕೊಟ್ಟಿದ್ದಾನೆ. ಥರ್ಡ್ ನಂಬರ್ ಪಾಯಿಂಟ್ ನೋಡೋದಾದ್ರೆ ಸ್ನೇಹಿತರೆ, no other banking service other than those referred in Above like fund transfer ಆಗಿರ್ಬೋದು ಮತ್ತು ಇಲ್ಲಿ AEPS, IMPS etcetera ಯಾವುದೇ ಟ್ರಾನ್ಸಾಕ್ಷನ್ನ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇಲ್ಲಿವರೆಗೂ ಫೆಬ್ರವರಿ 29ನೇ ತಾರೀಕಿಂದ ಯಾವುದೇ ಟ್ರಾನ್ಸಾಕ್ಷನ್ನ ಮಾಡೋಕ್ಕೆ ಬಿಡಲ್ಲ. ಫೋರ್ತ್ ಪಾಯಿಂಟ್ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನಮಗೆ the nodal account one of 197 Communication Ltd and Paytm Payment Service Ltd are to be terminated. ಈ ಎರಡು ನೋಡಲ್ ಅಕೌಂಟು ಮತ್ತು ಪೇಮೆಂಟ್ಸ್ ಬ್ಯಾಂಕ್ ಅಕೌಂಟು ಆದಷ್ಟು ಬೇಗನೆ ಟರ್ಮಿನೇಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮತ್ತು ಇಲ್ಲಿ ಫಿಫ್ತ್ ಪಾಯಿಂಟ್ ಬಂದ್ಬಿಟ್ಟು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, settlement of the all pipelines transaction and nodal accounts in respect all of transaction initiated before February 29, 2024 shall be completed by March 15, 2024 and further transaction will be permitted thereafter. ಇಲ್ಲಿ ಕ್ಲಿಯರ್ ಮೆನ್ಷನ್ ಮಾಡಿದ್ದಾನೆ ಸ್ನೇಹಿತರೆ, ಎಲ್ಲ ಟ್ರಾನ್ಸಾಕ್ಷನ್ನ ಸೆಟಲ್ಮೆಂಟ್ ಪೈಪ್ಲೈನ್ ಮುಖಾಂತರ ಆಲ್ ಪೈಪ್ಲೈನ್ ಟ್ರಾನ್ಸಾಕ್ಷನ್ ಸೆಟಲ್ಮೆಂಟ್ ಮಾಡೋಕ್ಕೆ ಹೇಳಿದ್ದಾನೆ. ಇದು ಆದಷ್ಟು ಬೇಗನೆ ಮಾಡ್ಕೊತಾರೆ. ಇದು ಡೇಟ್ ಬಂದ್ಬಿಟ್ಟು ಮಾರ್ಚ್ 15, 2024. ಅಲ್ಲಿವರೆಗೂ ನೀವು ಎಲ್ಲನೂ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಯೋಗೇಶ್ ದಯಾಲ್, ಚೀಫ್ ಜನರಲ್ ಮ್ಯಾನೇಜರು ಕ್ರಮನ ತಗೊಂಡಿದ್ದಾನೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡೋರಲ್ಲ ಸ್ನೇಹಿತರೆ, ನಿಮಗೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಇದರ ಲಿಂಕ್ ನಾನು ವಿಡಿಯೋದ ಕೆಳಗಡೆ ಕೊಟ್ಟಿರ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಸಂಪೂರ್ಣ ಮಾಹಿತಿನ ರೀಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಸಿ ಸ್ನೇಹಿತರೆ. Thank you for watching all.